ನಮ್ಮವ್ವ ನನ್ನ ಹೆಸರಿಗೆ ಆಸ್ತಿ ಬರ್ದಿದ್ದಕ್ಕೆ ಸರಿ ಹೋಯ್ತು, ಇಲ್ಲ ಅಂದಿದ್ರೆ ಕಷ್ಟ ಆಯ್ತಿತ್ತು ನೋಡು. ಹಾಂ, ಐದು ಎಕರೆ ಅಂದರೆ ಸುಮ್ಮನೆಯಾ? ಅಯ್ಯಯ್ಯೋ, ನಾನು ನೋಡಿದ್ರೆ ಈ ಹುಡುಗಿ ಮೇಲೆ ಆಸೆ ಪಟ್ಟು ಏನು ಯಾಮಾರ್ತಿಲ್ಲ ತಾನೆ. ಹಾಂ, ಇವಳಿಗೋಸ್ಕರ ಈ ಆಸ್ತಿನ ಅವನಿಗೆ ಬರ್ಕೊಡ್ತಾ ಇದ್ದೀನಿ. ಹೆಂಗಾದರೂ ಮಾಡಿ ಅಷ್ಟೊತ್ತಿಗೆ ಇವಳನ್ನ ಪಟಾಯಿಸ್ಕೊಬಿಟ್ಟು ಈ ನನ್ನ ಮಗನ ಸರಿಯಾಗಿ ಲಾಕ್ ಮಾಡಿ ಬೀದಿಲಿ ಬೀದಿಲಿ ಬೀಳೋ ಥರ ಮಾಡಬೇಕು. ಮಾಡೇ ಮಾಡ್ತೀನಿ. ಈ ಮುರುಳಿ ಅಂದರೆ ಸುಮ್ಮನೆನಾ? ಹಾಂ, ಏನು ಅನ್ಕೊಂಡಿದ್ದಾನೋ? ಅಲ್ಲ, ಈ ಹುಡುಗಿಗೇನು ಹುಚ್ಚಿನ? ಅಯ್ಯ, ಈ ಮೂರು ಆಕಾಶ ಆಸ್ತಿಗೋಸ್ಕರ ಆಸೆ ಪಟ್ಟಿರೋದಂತೂ ಅಲ್ಲ. ಏನು ಪ್ರೀತಿ ಕಣ್ಣಿಲ್ಲ ಅಂತ ಮಾತ್ರಕ್ಕೆ ಈ ಗೂಬೆ ನನ್ನ ಮಗನ ಇಷ್ಟಪಟ್ಟವಳಲ್ಲ. ನನ್ನಂತಹ ಸುಂದರವಾಗಿರೋರ್ನ ಇಷ್ಟಪಡೋದು ಬಿಟ್ಬಿಟ್ಟು. ಹ್ಞೂ, ಬ್ಯಾಡ್ ಟೈಮ್ ಅಂದರೆ ಇದೇ ನೋಡು. ನನಗಾಲೆ ನನ್ನ ಹೆಂಡ್ತಿ, ಅಯ್ಯೋ ಥೂ, ಅದು ನೆನ್ಸ್ಕೊಂಡ್ರೆ ಬೇಜಾರಾಯ್ತೈತಿ ಮದುವೆ ಆಗಿರೋದನ್ನ. ಏನು ಮಾಡೋಕ್ಕಾಗಲ್ಲ, ಇವಾಗ ಕೊಟ್ಟು ಆಮೇಲೆ ಕಿತ್ಕೊಳ್ಳೋದು ಅಂದರೆ ಇದೇ ತಾನೇ. ಬಿಟ್ಬಿಟ್ಟನ ನಾನು ಅಷ್ಟು ಸುಲಭವಾಗಿ? ಹಾಂ ಹ್ಞೂ ಅದು ನಮ್ಮವ್ವನ ಆಸ್ತಿ, ಬುಟ್ಟ ನಾನು ಖಂಡಿತ ಬಿಡೋಕ್ಕಿಲ್ಲ. ನಾನು ಬಿಟ್ರು ನಮ್ಮವ್ವ ಖಂಡಿತವಾಗ್ಲೂ ಬಿಲ್ಕುಲ್ ಅಂತೂ ಬಿಡೋಕ್ಕಿಲ್ಲ ಅಂದರೆ ಬಿಡೋಕ್ಕಿಲ್ಲ. ಹಾಂ, ಆ ಮಟ್ಟದಲ್ಲಿ ಸರಿಯಾಗಿ ಇಟ್ಕೊಂಡಿದ್ದೀವಿ. ಇನ್ನೇನು ಮಾಡಬೇಕು ಅಂತ ಯೋಚನೆ ಮಾಡಿಕೊಂಡು ಹ್ಞೂ ಮಾಡಬೇಕು ಮಾಡಬೇಕು ಮಾಡ್ತೀನಿ ಮಾಡ್ತೀನಿ ತಗೋ.
ಲವ್ ಮುರಳಿ, ಲವ್ ಯಾ ಪಟಿಲ್ಲ ಸೈನ್ ಹಾಕೋದು ಬಿರ್ಬಿನ್ನೆ ತಕಲಲೇ. ಹಾ ಕೊಡ್ಲಾ, ಇವಾಗ ದುಡ್ಡು ಇಸ್ಕೊಂಡಿದ್ಯಲ್ಲ, ಮಜಾ ಮಜಾ ಮಾಡು.
ಅಲ್ಲ, ಈ ಅಮ್ಮ ಬರೇ ಐನತ್ತಿ ಬುದ್ಧಿ ಕಣಪ್ಪ. ನನ್ನ ಹತ್ರನೇ ದುಡ್ಡಿಸ್ಕೊಂಡು ನನ್ನ ದುಡ್ಡಲ್ಲಿ ಆಸ್ತಿ ತಗೊಂಡು ಅದು ನನ್ನ ಹತ್ರ, ಹಾಂ, ನನಗೇನೆ ಈಗ ಹಿಂದೆ ತಿಳ್ಕೊಂಡು ಬೊಯ್ಯ ಜಾಸ್ತಿ ಕಲ್ತ್ಕೊಂಬಿಟ್ಟವಳೆ. ಇದೇ ತಾನೇ ಗಿಲಿಬಿಲಿ ಹೆಂಗ್ಸು ಅನ್ನೋದು. ಅಬ್ಬಬ್ಬಬ್ಬಬ್ಬಬ್ಬ, ಮಾಡ್ತೀನಿ ತಗೊಳ್ಳಲೇ ಮುದ್ಕಿ, ಮಾಡ್ತೀನಿ. ಏನು ನೀನು ಮಾತಾಡೋದು ಆಮೇಲೆ ಐತೆ ನೋಡ್ಕೊ. ಹಾಂ, ನಿಮ್ಮನೆ ಹುಡುಗಿ ಫಸ್ಟು ನನ್ನ ಹತ್ರಕ್ಕೆ ಬರಬೇಕು. ಆ ಮಟ್ಟ ಮಾಡಿದ್ಮೇಲೆ ನಿನ್ನ ಮೊಮ್ಮಗ, ನೀನು, ನಿನ್ನ ಮಗಳು ಬೀದಿಲಿ ನಿಂತ್ಕೋಬೇಕು ಅಂಬೋ ತಾಯಿ ಅಂತ ಬಿಟ್ಬಿಟ್ಟ ನಾನು.
ಏ ಇರವ, ಸುಮ್ಕೆ ಅವ್ನು ಮಾಡೋದ್ ಬೇಡ್ವಾ? ಹಾ ಪಾಪ ಎಲ್ಲ ಅವನೇ ಮಾಡ್ಕೊಡ್ತಾವನೆ, ಅವನೇ ಪೇಪರ್ ತಂದವನೇ. ಏ ಸುಮ್ಕಿರವ.
ಹೌದು ಅಚ್ಚೆ, ಸುಮ್ಮನೆ ನೀಟಾಗೆ ಎಲ್ಲೆಲ್ಲಿ ಬೇಕು ಏನೇನು ಅದೆಲ್ಲ ಸೈನ್ ಹಾಕಿ ಕೊಡ್ಲಿ, ನಮ್ಗೇನು ಅರ್ಜೆಂಟ್ ಇಲ್ಲ. ನನಗೆ ಕಣೇ, ನನಗೆ ಅರ್ಜೆಂಟ್ ಐತೆ. ಯಾವಾಗ ನನ್ನ ಕೈ ಸೇರ್ತೈತು, ಯಾವಾಗ ಹಾಂ ಆ ಭೂಮಿಲಿ ಬಿತ್ತನೆ ಬೆಳೆಯೋದು, ಅದರಿಂದ ದುಡ್ಡು ಬಂದದ ಮೇಲೆ ಇವನಿಗೆ ತಗೊಳಪ್ಪ ನಿನ್ನ ದುಡ್ಡ ಅಂತ ವಾಪಸ್ ಕೊಡೋದು ಎಲ್ಲ ನಿಂತ್ಕೊಂಡ್ರೆ ಬಲೇ ಖುಷಿ ಆಯ್ತೈತೆ. ನನಗಂತೂ ಸಾನೆ ಖುಷಿ ಆಯ್ತೈತೆ. ಮೊದಲು ಈಸ್ಕ ಈಸ್ಕ ಎಲ್ರಿಗೂ ಸಿಹಿ ಹಂಚಕ್ಕ ಹೋಗೋಣ. ಲೋ ಮುರಳಿ, ನಿನ್ನಿಂದ ಭಾಳ ಉಪಕಾರ ಐತೆ ನೋಡಪ್ಪ. ಹಾ, ಬಡ್ಡಿ ಗಿಲ್ದನೆ ದುಡ್ಡು ಕೊಟ್ಟಿದ್ಯಾ, ಅದು ಅಲ್ದನೆ ನಿನ್ನ ಆಸ್ತಿನೇ ಬಿಟ್ಟು ಕೊಟ್ಟಿದ್ಯಾ. ಹಾ, ಇನ್ನೇನು ಬೇಕು? ಹ್ಞೂ ನೋಡಪ್ಪ, ಅದ್ರ ಮೇಲೆ ಏನೇನು ಬರ್ಸಿದಾಳೋ, ಹಾಂ ನಮ್ಮ ಜೀವನ ಹೆಂಡತಿ ಹಂಗೆ ಐತೆ ತಾನೆ, ಹಂಗೇನೆ ರೆಡಿ ಮಾಡ್ಸ್ಕೊಂಬಂದು ತಗೊಂಬಂದು ಕೊಟ್ಟಿದ್ದಾಳೆ ತಾನೆ ನಿನ್ನ ಪೇಪರ್ಗೆ.
ಹ್ಞೂ ಜಿ, ಹಂಗೆ ಬರ್ಕೊಟ್ಟಿದ್ರೆ ನಂಗೆ ಎಲ್ಲದಕ್ಕೂ ಒಪ್ಪಿಗೆ ಐತೆ. ನಮ್ಮ ಹುಡುಗಿ ಅಲ್ವಾ, ಹ್ಞೂ ಏನು ಬರ್ಸಿರ್ತಾಳೆ ಮಹಾ ಅಂದರೆ, ಹಾಂ ನಾವು ಕೊಡ್ತೀವಿ ಅಂತ ಬರ್ಸಿರ್ತಾಳೆ. ಹ್ಞೂ ಇರಲಿ ಇರಲಿ ಇರಲಿ, ಮುಂದಕ್ಕೆ ನೋಡ್ಕೊಂಡ್ರಾಯ್ತು. ಅವಳದೇ ಆಗಲಿ ಬಿಡು. ಇನ್ನೇನು ಅತ್ತೆ ಆಸ್ತಿ ಸೊಸೆಗೆ ಬರಲೇಬೇಕಲ್ವಾ, ನಾನು ತಲೆ ಕೆಡ್ಸ್ಕೊಳ್ಳಲ್ಲ. ಹಾಂ ಹಾಂ, ಏನು ತಲೆ ಕೆಡ್ಸ್ಕೊಬಿಡ ಕಣಮ್ಮ, ನಂಗೆಲ್ಲದಕ್ಕೂ ಒಪ್ಪಿಗೆ ಐತೆ. ಅದಕ್ಕೆ ನೋಡು ಎಲ್ಲದಕ್ಕೂ ಸೈನ್ ಹಾಕ್ತಾನೇ ಇದ್ದೀನಿ.
ಸೈನ್ ಆಗ್ತಿದ್ಯಾ ಅಂದ್ರೆ ದುಡ್ಡು ಇಸ್ಕೊಳ್ಳಲ್ವಪ್ಪ ನೀನು? ವಾಪಸ್ ಕೊಡ್ತಾನೆ ಇರ್ತಾನೆ ನನ್ನ ಮೊಮ್ಮಗ, ವಾಪಸ್ ಕೊಡ್ತಾನೆ. ನೀ ಮಡಿಕ. ಹಾ, ಎಂಜಾಯ್ ಎಂಜಾಯ್.
ಅವ್ವ ಸುಮ್ಕೆ ಇರವ, ಆತ್ರ ಬಿಡ್ಬೇಡ.
ಏತತ್ತರಪ್ಪ ಆಯ್ತಾ?
ಪಾಪ ಅಜ್ಜಿ ಬಲಿಯ ಇದೆಯಾ ಕಣಮ್ಮ ನೀನು, ಬಲಿಯ ಇದೆಯಾ?
ಹಾ ಕೊಡು.
ತಗಳಜ್ಜಿ, ಹಾಂ ಇಟ್ಕೊ ನೀನೆ, ಹುಷಾರಾಗಿ ಎತ್ತಿಡು, ಅಲ್ಲಿ ಇಲ್ಲಿ ಕಳ್ಬ ಹಾಕೋಬೇಡ ನೋಡು ಮತ್ತೆ.
ಯಪ್ಪ ಯಾರು ನಾನಾ ಒಂದು ಗುಂಡ್ ಪಿನ್ನ ಒಂದು ಬಟ್ಟೆ ಪಿನ್ನ ಬಿಟ್ರೇನೆ ಬಿದ್ದಿದ್ರೆ ಆ ಕಡೆ ಈ ಕಡೆ ಮೂಲೆಲಿ ಎತ್ತಿ ಇಡವಳು ನಾನು. ಹಾ ಇನ್ನು ಈ ಆಸ್ತಿ ಪೇಪರ್ ಹೆಂಗೆ ಇಡಬೇಕು ಅಂತ ನನಗೆ ಗೊತ್ತಿಲ್ವೇ? ನೀನೇನು ತಲೆ ಕೆಡ್ಸ್ಕೊಬೇಡ ಆಯ್ತೆ? ನಿಂಗೆ ದುಡ್ಡು ಕೊಟ್ಟಾಗ ಈ ಆಸ್ತಿ ಪೇಪರ್ ಕೊಡ್ತೀವಿ, ಅರ್ಧ ಬಿಸಾಕು, ಬ್ಯಾಡ ಅನ್ನಲ್ಲ, ಸರಿಯಾ? ಹೌದೌದು, ಈ ಅಜ್ಜಿ ಅದರಲ್ಲೆಲ್ಲ ತುಂಬ ಶಾನೆ ಹುಷಾರಾಗಿದ್ದಾರೆ, ನೀವೇನು ತಲೆ ಕೆಡ್ಸ್ಕೊಬೇಡಿ. ಮತ್ತಿನ್ನೇನಪ್ಪ? ಹಾ ನಡಿ ಆಯ್ತು, ಸೈನ್ ಬರ್ಕೊಟ್ಟಲ್ಲ. ಹಾ ನಿಂದ ಏನೇನು ಕೆಲಸ ಇರ್ತೈತೋ ಪಾಪ. ಹಾ ಹೋಗಿ ಇವಾಗ ದಡ್ದಣ್ಣೆ ಏನು ಎತ್ತ ಅಂತ ಕೆಲಸ ನೋಡ್ಕೊ ಹೋಗು.
ಎಲ್ಲ ಮುದ್ಕಿ ಇಷ್ಟೊತ್ತು ಗಂಟ ಕೂತ್ಕೊಳ್ಳಪ್ಪ, ತಿಂಡಿ ತಿನ್ನಪ್ಪ, ಕಾಫಿ ಕುಡಿಯಪ್ಪ, ಜ್ಯೂಸ್ ಕುಡಿಯಪ್ಪ ಅಂತ ಅಂತಿದ್ದವಳು ಇವಾಗ ನೋಡಿದ್ರೆ ಎದ್ದೋಗೋಲೋ ಅನ್ನೋ ರೀತಿಲಿ ಹೇಳ್ತಾವಳಲ್ಲ. ಅಂಬಬ್ಬ ಗಿಲಿಬಿಲಿ ಹೆಂಗ್ಸು ಕಣಪ್ಪ, ಗಿಲಿಬಿಲಿ ಹೆಂಗ್ಸು.
ಏ ಅವ್ವ ಇರು, ಹ್ಞೂ ಕೂತಿರ್ಲಿ ಇನ್ ಸ್ವಲ್ಪ, ಅದ್ಯಾಕೆ ಹಂಗ ಆತ್ರ ಬೀಳ್ತಿದ್ದಿಲ್ಲ?
ಯಾ ಸುಮ್ಮನಿರ್ಲೆ ಮಗ, ಅಲ್ಲಿ ಏನೇನು ಕೆಲಸ ಇರ್ತೈತೋ, ದೊಡ್ಡ ಮನೆಯವ್ರಿಗೆ ದೊಡ್ಡ ದೊಡ್ಡ ಕೆಲಸ ಇರ್ತವೆ, ಇಂಥವು ನೂರು ನೂರು ಕಾರ್ಯ ಮಾಡ್ತಾ ಇರ್ತಾರೆ ಅಲ್ವೇನಪ್ಪ ನೀನು? ಹೌದು ಅಜ್ಜಿ, ನೀನು ಹೇಳ್ತಿರೋದ್ರಲ್ಲಿ ತುಂಬ ಸತ್ಯ ಇದೆ. ಪಾಪ ನನ್ನ ಜೀವ, ನಿನ್ನ ಫ್ರೆಂಡಿಗೆ ಬೇರೆ ಬೇರೆ ಕೆಲಸ ಇರುತ್ತೆ, ದೊಡ್ಡ ಮನೆಯವರವರು ಸುಮ್ಮನೆನಾ? ಹಾಂ ಅವರು ತುಂಬ ದೊಡ್ಡ ಮನುಷ್ಯರು ನೋಡಿ, ಇನ್ನು ನಿನ್ಗೇನೆ ಇಷ್ಟೊಂದು ಸಪೋರ್ಟ್ ಮಾಡ್ತಿದ್ದಾರೆ, ಇನ್ನು ಊರು ತುಂಬ ಇನ್ನೆಷ್ಟು ಜನಕ್ಕೆ ಸಪೋರ್ಟ್ ಮಾಡಲ್ಲ? ಹೋಗ್ಲಿ ಬಿಡು, ಆರಾಮ ಕೆಲಸ ಮಾಡ್ಕೊಳ್ಳಿ. ಏನು ಹೇಳ್ತೀರಾ ಮುರಳಿ ಅವರೇ?
ನಮ್ಮ ಹುಡುಗಿ ನನ್ನನ್ನು ಹೊಗಳ್ತಾ ಇದ್ದಾಳ ಅಥವಾ ಅಜ್ಜಿ ಥರ ಬೈತಾ ಇದ್ದಾಳ? ಹೇ ಛೇ ಛೇ, ಬೈಯಾಕಿಲ್ಲ ಇವಳು. ಹಾಂ ಎಲ್ಲೋ ನನ್ನನ್ನು ಕಂಡ್ರೆ ಒಳೊಳಗೇನೆ ಲವ್ ಇರಬೇಕು, ಹಾಂ ಅದಕ್ಕೆ ಇಷ್ಟೊಂದು ಪ್ರೀತಿ ಥರ ತೋರಿಸ್ತಾ ಇದ್ದಾಳೆ. ಹಾಂ ಇರಲಿ ಇರಲಿ, ಹಿಂಗೆ ತಾನೇ ಕೊಟ್ಟು ಹಿಡ್ಕೊಳ್ಳೋದು ಅಂದ, ಅದಕ್ಕೋಸ್ಕರ ತಾನೇ ಈ ಆಸ್ತಿ ಎಲ್ಲ ನಿನ್ನ ಹೆಸರಲ್ಲಿ, ಹಾಳಾದೊಂದು ಜೀವನ ಹೆಸರಲ್ಲಿ ಬರ್ಕೊಟ್ಟಿರೋದು. ನೀನೇನು ತಲೆ ಕೆಡ್ಸ್ಕೊಬೇಡ, ಆದಷ್ಟು ಬೇಗ ನಿನ್ನನ್ನು ಪೂರ್ತಿಯಾಗಿ ನನ್ನ ಕಡೆ ಎಳ್ಕೊಂಡೇ ಹೇಳ್ಕೊತೀನಿ, ಬಿಡೋ ಮಾತೇ ಇಲ್ಲ. ಹೌದೌದು, ಮತ್ತೆ ನಾನು ಹೋಗಿದ್ದು ಬರಲಾ?
ಸರಿ ಸರಿ ಆಯ್ತಾಯ್ತು, ನೋಡಿ ನೋಡಿ ಕಣಪ್ಪ. ಹ್ಞೂ ಹೋಗಿದ್ ಬಾ ಹೋಗು. ನೆಕ್ಸ್ಟ್ ಸಲಿಗೆ ನಿನಗೆ ಬೂಂದಿ ಪಾಯಸ ವಡೆ ಎಲ್ಲ ಹಾಕಿರ್ಸಿರ್ತೀನಿ. ಹಾಂ ಮನೆಗೆ ಬಂದು ಊಟ ಮಾಡ್ಕೊ ಹೋಗು.
ಮತ್ತೆ ಬಿಡೋ ಮಾತೇ ಇಲ್ಲ, ಹಾಕಿಸ್ಲೇಬೇಕು, ಸ್ವೀಟ್ ಕೊಡಲೇಬೇಕು. ಈ ಥರ ಚಿಕ್ಕ ಪುಟ್ಟ ಸ್ವೀಟ್ ಎಲ್ಲ ಬೇಡ ನನಗೆ, ಮನೆಗೆ ಬರ್ತೀನಿ, ಹಬ್ಬದ ಊಟ ಹಾಕಿಸ್ಕೊಡ್ಬೇಕು. ಏನ್ಲ ಜೀವ?
ಅದಕ್ಕೇನಿಲ್ಲ, ನಾಳೆನೇ ಬರೋಗು, ಇವತ್ತು ಸ್ವಲ್ಪ ಕೆಲಸ ಐತೆ ನನಗೆ. ಹಾಂ, ನಾಳೆನೇ ಕರೆದ್ಬಿಟ್ಟು ನಿಂಗೆ ಊಟ ಹಾಕಿಸ್ತೀನಿ, ಸರಿಯಾ? ಜೊತೆಗೆ ನಿನ್ನ ನಿನ್ನ ಫ್ರೆಂಡ್ಸು ನಮ್ಮ ಫ್ರೆಂಡ್ಸು ಯಾರ್ಯಾರು ಇದ್ದಾರೋ ಅವ್ರನ್ನೆಲ್ಲ ಕರಿತೀನಿ. ಹಾಂ, ಒಟ್ಟಿಗೆ ಊಟ ಮಾಡ್ಕೊಂಡು ಹೋಗೋರಂತೆ, ಸರಿಯಾ?
ನೀನು ಕೊಡೋ ಬೂಂದಿ ಪಾಯಸಕ್ಕೆ ನಾನು ಎಲ್ಲಿ ಬರ್ತೀನಿ? ನಮ್ಮ ಹುಡುಗಿ ನೋಡ್ಕೊಂಡು ಹೋಗೋಕ್ಕೆ ಅಂತ ಬರೋದಕ್ಕಲ್ಲ ಲವ್, ಅಲ್ಲೂ ಪಟಾಯಿಸ್ಕೋಬೇಕಲ್ಲ. ಟೈಮ್ ಸಿಕ್ಕಿದಾಗೆಲ್ಲ ನಮ್ಮ ಹುಡುಗಿನ ಸರಿಯಾಗಿ ಪಟಾಯಿಸ್ಕೋಬೇಕು. ಸುಮ್ಮನೆನ ಪ್ಯಾಟೆ ಹುಡುಗಿರು ಬೀಳೋದು, ದುಡ್ಡು ದುಡ್ಡು, ಲಕ್ಷ್ಮಿ ಯಾವ ಕಡೆ ಇರ್ತಾಳೋ ಆ ಕಡೆಗೆ ಬಿದ್ದೇ ಬೀಳ್ತಾರೆ. ಹಾಂ, ಅವಳು ದೊಡ್ಡ ಮನೆ ಹುಡುಗಿ ಕಲ, ದೊಡ್ಡತನ ಅನ್ನೋದು ಇದ್ದೇ ಇರ್ತದೆ. ನಿನ್ನಂಥ ಕಮಂಗಿಗೆ ಬಿದ್ದೋಗವಳೆ ಅಂದರೆ ನೀನೇ ಎಲ್ಲೋ ಮಂಕು ಬುದ್ಧಿ ಎರ್ಚ್ಬಿಟ್ಟಿರ್ತೀಯ, ಅದಕ್ಕೆ ಬಿದ್ದೋಗವಳೆ. ಹ್ಞೂ ಇವಾಗ ನನ್ನ ಹತ್ರ ಹಣಕಾಸು ಸಂಪತ್ತು ಎಲ್ಲ ನೋಡಿ ನನ್ನ ಕಡೆ ಬರಲೇಬೇಕು, ಬರೋ ಥರ ನಾನು ಮಾಡ್ಕೋತೀನಿ. ಸರಿ ಕಲ, ನಾನು ಹೋಗಿದ್ದು ಬರ್ತೀನಿ. ಸರಿ ಕಣಮ್ಮ, ನಾನು ಹೋಗಿದ್ದು ಬರ್ತೀನಿ, ಪೇಪರ್ ಹುಷಾರು.
ಆ ನನ್ಗೆ ಗೊತ್ತೈತೆ ಗೊತ್ತೈತೆ ಎಲ್ಲ ಗೊತ್ತೈತೆ. ಸರಿ ನೀನು ಹೋಗು.
ಹಾಳಾದವಳು ಮುದ್ಕಿ, ಹೋಗು ಹೋಗು ಅನ್ನೋದ್ರಲ್ಲೇ ಅವಳೆ.
ಇವ ಹೆಂಗಿದ್ರು ನಮ್ಮ ಕೈ ಸಿಕ್ತಲ್ಲಪ್ಪ ಪೇಪರು, ಎಲ್ರಿಗೂ ಸ್ವೀಟ್ ಹಂಚ್ಬಿಟ್ಟು ಬರ್ತೀವಿ. ಈ ಪೇಪರ್ ಹುಷಾರಾಗೆ ತಿಕ್ಕಪ್ಪ.
ಸ್ವೀಟ? ಅಯ್ಯೋ ಯಾಕವ, ಇದ್ಯಾವ್ದವ ಹೊಸ ಥರ ಜಾಗ ತಗೊಂಡ್ರು ಎಲ್ರಿಗೂ ಸ್ವೀಟ್ ಕೊಡ್ಬೇಕಾ?
ಅಯ್ಯೋ ಅವ್ರವ್ರ ಇಷ್ಟ ಬಿಡಿ ಜೀವ. ಹಾಂ ಕೊಡ್ಲಿ, ಪಾಪ ಖುಷಿಯಾಗಿದ್ದಾರೆ. ಒಂದು ಬೆಳೆ ಬೆಳೆಯೋ ಜಾಗದಲ್ಲಿ ಖುಷಿ ಖುಷಿಯಿಂದ ಕೊಟ್ಟರೆ ಎಲ್ಲ ಒಳ್ಳೇದೇ ಆಗುತ್ತೆ, ಏನಾಗಲ್ಲ ಬಿಡಿ.
ಅವನ ಕೈ ಕೊಟ್ಟಿರುವ ಪೇಪರು ನಾನೆಲ್ಲತ್ರನೂ ಹಾಕಿಟ್ಬಿಡ್ತೀನಿ, ಅವ್ವ ಬೀರಲ್ಲಿ ಆರಾಮಾಗಿ ಇಟ್ಟಿರ್ತಾಳೆ, ಕೊಡು, ಅವಳ ಹತ್ರನೇ ಕೀ ಐತೆ.
ಮಗಳೇ ಹಿಡ್ಕ ಹಿಡ್ಕ, ಆ ಮನೆಗೆ ಲಕ್ಷ್ಮಿ ಬಂದವಳೆ, ಒಳಗಡೆ ಮಾಡಿರೋ ಸೀಟನ್ನ ಅವಳ ಕೈಲಿ ಕೊಟ್ಟು ಕಳ್ಸು, ನಾನು ಅವಳು ಹೋಗಿ ಎಲ್ರಿಗೂ ಕೊಟ್ಬಿಟ್ಟು ಬರ್ತೀವಿ. ಹೆಂಗೋ ನನ್ನ ಸೊಸೆ ಬಂದಿದ್ದೆ ಬಂದಿದ್ದಪ್ಪ. ಆ ಹ್ಞೂ ಈ ಮನೆ ಕಟ್ಟೋಂಗೂ ಆಯಿತು, ಇವಾಗ ಇನ್ನೊಂದು ಸ್ವಲ್ಪ ಜಮೀನು ತಗೊಂಡಂಗೂ ಆಯಿತು. ನನ್ನ ಸೊಸೆ ಕಾಲ್ಗುಣ ಭಾಳ ಒಳ್ಳೇದು ನೋಡಮ್ಮ. ಹಾಂ ಹ್ಞೂ ನೋಡ್ದ ನಿನ್ನ ಎಲ್ಲ ನಿಂತ್ಕೊಂಡು ಮಾಡ್ಸಿದ್ ನಾನು, ಇವಾಗ ಸೊಸೆ ಅಂತೆ ಸೊಸೆ. ಏ ಹೋಗಮಿ ತಕ ಬರಗಮಿ, ನಿಂದಂತೂ ಯಾವಾಗ ನೋಡು ಸೊಸೆ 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 ಅನ್ನೋದ್ರಲ್ಲೇ ಇರ್ತಾಳೆ. ನಾವು ಮಾಡಿದ್ದು ಮಟ್ಟಿದ್ದು ಏನು ಕಣಿಗೆ ಕಾಣಕ್ಕಿಲ್ಲ. ಏ ಅತ್ತೆಮ್ಮ ಸುಮ್ಮನೆ ಇರಿ, ಪಾಪ ಖುಷಿ ಪಡ್ತಾವ್ರೆ, ಪಡ್ಲಿ ಬಿಡಿ. ಹಾಂ ಈ ಈ ಟೈಮಲ್ಲಿ ಇದೆಲ್ಲ ಹೇಳಿದ್ರೆ ಅವ್ರಿಗೊಂಥರ ಬೇಜಾರಾಗ್ಬಿಡುತ್ತೆ. ಬೇಡ ಅತ್ತಮ್ಮ, ಹ್ಞೂ ಹೋಗ್ಲಿ ಬಿಡವ್ವ. ಆ ಎಲ್ಲ ನಿನ್ನ ಕಾಲ್ಗುಣ, ಎಲ್ಲ ನಿನ್ನ ಕೈಗುಣ, ಎಲ್ಲ ನೀನು ನಿಂತ್ಕೊಂಡು ನೋಡಿ ಎಲ್ಲನೂ ಪಟ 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 ಅಂತ ಆ ಮುಳ್ಳಿ ಜೊತೆ ಮಾತಾಡಿ ಎಲ್ಲನೂ ಬರ್ಸಿಸ್ಕೊಟ್ಟೆ. ನಂಗಂತೂ ನೀನೇ ಇಲ್ಲದೆ ಹೋಗಿದ್ರೆ ಇದನ್ನ ಆಸ್ತಿ ತಗೊಳಕೈತಿತ್ತೆ, ಇಲ್ಲಿಲ್ಲ. ಹಾಂ ಕೊಡು ಕೊಡು. ಮತ್ತೆ ನಿಮ್ಮವ್ವ ಅಂದ್ರೆ ಏನು ಸುಮ್ಮನೆನಾ, ಎಲ್ಲನೂ ಮಾಡಿಸ್ಕೋಬೇಕು ಬಿರ್ಬಿರ್ನೆ. ಹಾಂ ನಿನ್ನ ಸೊಸೆಯಿಂದ ಏನು ನಡೆಯಕ್ಕಿಲ್ಲ ತಕ. ಹ್ಞೂ ಸರಿ ಬಿಡವ, ಗೊತ್ತಾಯ್ತು ಗೊತ್ತಾಯ್ತು. ಸರಿ ಸರಿ ಲೇ ಚಿತ್ರಲೇಖ, ಹಾಂ ಸ್ವೀಟ್ ತಕೊಂಡು ಆ ಕಡೆ ಬೀದಿಗೆ ಬಾ. ಹಾಂ ಬೀದಿಲಿ ಯಾರ್ಯಾರು ಇರ್ತಾರೋ ಎಲ್ರಿಗೂ ಸ್ವೀಟ್ ಹಂಚುಮ, ನಾವು ಆಸ್ತಿ ತಗೊಂಡಿದೀವಂತ ಎಲ್ರಿಗೂ ಗೊತ್ತಾಗ್ಬೇಕು ತಾನೇ. ಹಾ ಹೌದು ಹೌದು ಹೌದು. ನನಗಂತೂ ಸಾನೆ ಖುಷಿ ಆಯ್ತಿತ್ತು ಕಲ ಮೊಮ್ಮಗನೆ. ಬಿರ್ಬಿರ್ನೆ ಆ ಆ ಜಾಗದಲ್ಲಿ ಏನೇನು ಬೆಳಿಬೇಕು, ಎಷ್ಟು ನೀರು ಬೇಕು, ಅದೆಲ್ಲ ವ್ಯವಸ್ಥೆ ಕಾಣ್ಕೊ, ಮುಂದಕ್ಕೆ ಏನೇನು ಮಾಡಬೇಕು ಅಂತ ನಾನು ಹೇಳ್ತೀನಿ, ಸರಿಯಾ?
ಹಾ ಸರಿ ಅಜ್ಜಿ, ನೀನೇನು ತಲೆ ಕೆಡ್ಸ್ಕೊಬೇಡ, ನೀನು ಹೇಳ್ದಂಗೆ ಆಗೋದು, ಸರಿನಾ?
ನನ್ನ ಮುದ್ದು ಮೊಮ್ಮಗ. ಓಹೋ ಏನು ಆ ಹೊಸ್ದಾಗಿ ಬಂದಿರೋ ಸೊಸೆ, ಆ ಗೌರಿನೂ ಏನೋ ಹಿಡ್ಕೊಂಡ್ ಬತ್ತವ್ರೆ, ಏನು ವಿಷಯ? ಹೌದಾ, ಅದೇನು ನಾನು ತಡಿ ನೋಡ್ತೀನಿ. ಸದ್ಯ ಇವಳು ಇಲ್ಲೇ ಇದ್ದಾಳಲ್ಲ. ಹಾ ಯಾವಾಗಲೂ ನಾನು ಈ ಊರಲ್ಲಿ ಜಾಸ್ತಿ ನಂದೇ ಆಸ್ತಿ ಪಾಸ್ತಿ ಇರೋದು ಅಂತ ಕುಣಿತಾ ಇರ್ತಾಳೆ. ಇವಾಗ ನಾವು ಯಾರಿಗೂ ಕಮ್ಮಿ ಇಲ್ಲ. ಆ ಐದು ಎಕರೆ ತಗೊಂಡಿದ್ದೀವಿ ಹೊಸ್ದಾಗೆ, ಇರೋ ಕರೆಕ್ಟಾಗಿ ಮೂರು ಎಕರೆ ಜೊತೆಗೆ ಇನ್ನು ಐದು ಎಕರೆ, ಒಟ್ಟು ಎಂಟು ಎಕರೆ ಐತೆ. ನಾವು ಯಾರಿಗೂ ಕಮ್ಮಿ ಇಲ್ಲ. ಮೊದಲು ಇವಳಿಗೆ ಇವಳಿಗೆ ರವೆ ಉಂಡೆ ಕೊಟ್ಟು ಉರ್ಸ್ಬೇಕು. ಹೆಂಗಿದ್ರು ಆ ಇವನ್ ಮಗ ತಾನೇ ಬರ್ಕಟ್ಟಿರೋದು. ಆ ಬಾ ತಡಿ ಕೊಡ್ತೀನಿ. ಅಲೆಲೆಲೆ ಏನ್ ಲೇ ಗೌರಿ, ಕೈಯಲ್ಲಿ ರವೆ ಉಂಡೆ ಬೇರೆ ಇಟ್ಕೊಂಡು ಎಲ್ಲ ಒಂಟೆ? ಅಯ್ಯ ನಾನೆಲ್ಲಿ ಗೊಂತೀನಿ, ಎಲ್ರಿಗೂ ರವೆ ಉಂಡೆ ಕೊಟ್ಬಿಟ್ಟು ಹೋಗುಮ ಅಂತಾನೆ ಬಂದಿದ್ದು. ಅಂದಾಗೆ ಏನ್ ವಿಶೇಷ? ಹಾ ಈ ಹುಡುಗಿ ಏನು ಹಾ ಬಸ್ರಿ ಗಿಸ್ರಿ ಆಗವಳೆ ಏನೋ ಸಿಹಿ ಸುದ್ದಿ ಏನೋ ಕೊಟ್ಟವಳೆ, ಅದಕ್ಕೆ ಎಲ್ರಿಗೂ ಸಿಹಿ ಹಂಚುತ್ತಿದೀಯಾ? ಓ ಮೈ ಗಾಡ್, ಈ ಅಜ್ಜಿದಿರು ತುಂಬಾ ಡೇಂಜರಪ್ಪ. ಅಯ್ಯೋ ಅದಕ್ಕಿಂತ ಸಾನೆ ಖುಷಿಯಾಗಿರೋ ವಿಚಾರ ಹೇಳ್ತೀನಿ ತಗೊಳ್ಳೆ. ಹೌದಾ, ಅದಕ್ಕಿಂತ ಏನ್ ಸಾನಾಗಿರೋ ವಿಚಾರ ಹೇಳ್ತೀಯ? ಲೇ ನಿಂಗೆ ಗೊತ್ತೇನೆ, ನಾವು ಐದು ಎಕರೆ ಐದು ಎಕರೆ ಜಮೀನ್ ತಗೊಂಡ ಕಣೆ. ಇವಾಗ್ಲೂ ನಾವು ಎಂಟು ಎಕರೆ ಜಮೀನ್ದಾರರು ಗೊತ್ತಾ?
ಏ, ಐದು ಎಕರೆ ಐದು ಎಕರೆ ಹೊಸ್ದಾಗಿ ತಗೊಬಿಟ್ರಂತೆ. ಇವಳು ಮುಸುಡಿ ನೋಡು, ಒಂದು ಎಕರೆ ತಗೊಳಕ್ಕೆ ಕಾಸಿಲ್ಲ, ಹ್ಮ್, ಗತಿ ಇಲ್ಲ. ಇವರು ಐದು ಎಕರೆ. ಏ, ಅದ್ಯಾವಳ ಹತ್ರ ತಗೊಂಡಿದ್ಲ ಕಾಣೆ. ಏ, ಏನ್ ಸುಳ್ಳು ಹೇಳ್ತಾಳ ಏನೋ. ದಿಟ್ಬೇನಮ್ಮಿ, ಐದು ಎಕರೆ ತಗೊಂಡ? ಇಲ್ಲ ಅಂದಿದ್ರೆ ನಾನು ಯಾಕಮ್ಮ ಅದು ತುಪ್ಪದಲ್ಲಿ ಕರ್ದಿರೋ ರವೆ ಉಂಡೆನ ಎಲ್ರಿಗೂ ಹಂಚುತ್ತಿದ್ದೆ. ನಂಗೇನು ಗ್ರಾಚಾರ ಏನು? ಹಾ, ಹಿಡ್ಕೊ ಹಿಡ್ಕೊ. ಹಾ ಹಾ ಗೌಡ್ತಿ ತಗೊಳವ ನೀನುವೇ ತಿನ್ನು ರವೆ ಉಂಡೆ. ತುಪ್ಪ ಹಾಕಿ ಚೆನ್ನಾಗೆ ಹುರ್ದಿ ಮಾಡಿಟ್ಟಿರೋದು. ನನ್ನ ಮಗಳು ಎಷ್ಟು ಚೆನ್ನಾಗಿ ಅಡುಗೆ ಮಾಡ್ತಾಳೆ ಅಂತ ನಿನಗೆ ಗೊತ್ತು ತಾನೆ? ಹಿಡ್ಕ ಹಿಡ್ಕ. ಅಜ್ಜಿ ಅಜ್ಜಿ ಅವ್ರ ಹತ್ರನೇ ಗದ್ದೆ ತಗೊಂಡಿರೋದು, ಅವ್ರಿಗೇನೆ ಸ್ವೀಟ್ ಕೊಡ್ತಿದ್ಯಲ್ಲ ನೀನು. ಅಯ್ಯೋ. ಮುಂದುವರಿತದೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್.